ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಭಯಾನಕ ರಹಸ್ಯ, ಅರ್ಜುನನ ಅಪರಾಧ ಜಗತ್ತು ಅನ್ನೋ ಮೂಲದ ಬಗ್ಗೆ. ಇಲ್ಲಿ SP Arjun ಸರ್ಕಾರ್ ಅಂತ ಒಬ್ಬ ಪೊಲೀಸ್ ಆಫೀಸರ್ ಅವರ ಕಥೆ ಇದೆ.
ಹೌದು.
ಕಥೆ ಶುರುವಾಗೋದೇ ಅಂದ್ರೆ ಈತ ಒಬ್ಬ ನಾಗರಿಕನನ್ನ ಕಾಡಲ್ಲಿ ತಲೆ ಕೆಳಗಾಗಿ ನೇತು ಹಾಕಿ, ಕತ್ತು ಸೀಳಿ, ಭಯಂಕರವಾಗಿ ಕೊಲೆ ಮಾಡಿಬಿಡ್ತಾನೆ. ಆಮೇಲೆ ತಾನೇ ಅದರ ಇನ್ವೆಸ್ಟಿಗೇಷನ್ ಶುರು ಮಾಡ್ತಾನೆ. ಇದು ನಿಜಕ್ಕೂ ಶಾಕಿಂಗ್ ಅಲ್ವಾ? ಯಾಕೆ ಒಬ್ಬ ಪೊಲೀಸ್ ಹೀಗೆ ಮಾಡ್ತಾನೆ?
ಹೌದು, ಈ ಪ್ರಶ್ನೆನೇ ನಮ್ಮನ್ನ ಕಥೆಯೊಳಗೆ ಕರ್ಕೊಂಡೋಗುತ್ತೆ. ಈ ಮೂಲಗಳ ಪ್ರಕಾರ ಏನಾಗುತ್ತೆ ಅಂದ್ರೆ, ಅರ್ಜುನ್ ಜೈಲಲ್ಲಿ ಇರ್ತಾನೆ. ಅಲ್ಲಿ ಸ್ಯಾಮ್ಯುಯಲ್ ಜೋಸೆಫ್ ಅಂತ ಇನ್ನೊಬ್ಬ ಕೈದಿ ಇರ್ತಾನೆ. ಅವನಿಗೆ ತನ್ನ ಕಥೆಯನ್ನ ಹೇಳ್ತಾ ಹೋಗ್ತಾನೆ. ಆಗ ಗೊತ್ತಾಗತ್ತೆ, ಅವನ ನಿಜವಾದ ಉದ್ದೇಶ ಬೇರೆಯೇ ಇತ್ತು.
ಏನು ಉದ್ದೇಶ?
ಅವನ ಟಾರ್ಗೆಟ್ ಕ್ಯಾಪ್ಚರ್, ಟಾರ್ಚರ್, ಕಿಲ್. ಅಂದ್ರೆ CTK ಅಂತ ಒಂದು ಭಯಾನಕ ಗುಂಪು. ಅದ್ರೊಳಗೆ ಹೋಗ್ಬೇಕಿತ್ತು ಅವನಿಗೆ.
ಓ, CTK. ಇದು ಡಾರ್ಕ್ ವೆಬ್ನಲ್ಲಿ ಆಕ್ಟಿವ್ ಆಗಿರೋ ಗುಂಪಾ?
ಹೌದು, ಕರೆಕ್ಟ್. ಡಾರ್ಕ್ ವೆಬ್ನಲ್ಲಿ ಕೆಲಸ ಮಾಡೋ ಒಂದು ಪಂಥ ಅದು. ಸೊ ಆ ಮೊದಲ ಕೊಲೆ ಇದೆಯಲ್ಲ,
ಅದು ಬರೀ ನಾಟಕವೇ ಆ ಗುಂಪಿಗೆ ಸೇರೋಕೆ.
ಎಕ್ಸಾಕ್ಟ್ಲಿ. ಆ ಗುಂಪಿಗೆ ಸೇರ್ಬೇಕು ಅಂದ್ರೆ ಅವರ ರೂಲ್ಸ್ ಪ್ರಕಾರ ಇಬ್ಬರನ್ನ ಅದೇ ರೀತಿ, ಅಂದ್ರೆ ತಲೆಕೆರಗಾಗಿ ನೇತು ಹಾಕಿ, ಕತ್ತು ಸೀಳಿ, ಬರ್ಬರವಾಗಿ ಕೊಂದು ಅದನ್ನ ರೆಕಾರ್ಡ್ ಮಾಡ್ಬೇಕಿತ್ತು.
ಅಬ್ಬಾ.
ಅರ್ಜುನ್ಗೆ ಇದ್ರ ಬಗ್ಗೆ ಮೊದ್ಲೇ ಗೊತ್ತಿತ್ತು. ಯಾಕೆಂದ್ರೆ ಅವನು ಕಾಶ್ಮೀರ್, ಬಿಹಾರದಲ್ಲೆಲ್ಲ ಇದೇ ತರದ ಕೇಸ್ಗಳನ್ನ ಇನ್ವೆಸ್ಟಿಗೇಟ್ ಮಾಡಿದ್ದ.
ಓ, ಹಾಗಾಗಿ ಅವನಿಗೆ ಇದ್ರ ಬಗ್ಗೆ ಐಡಿಯಾ ಇತ್ತು.
ಒಬ್ಬ ಕೊಲೆಗಾರ ಇದೇ ರೀತಿ ಮಾಡಿ ಆತ್ಮಹತ್ಯೆ ಮಾಡ್ಕೊಂಡ್ಮೇಲೆ ಅರ್ಜುನ್ ಡಿಸೈಡ್ ಮಾಡ್ತಾನೆ, ಈ ಪೂರ್ತಿ ನೆಟ್ವರ್ಕ್ ಅನ್ನೇ ಮುಗಿಸ್ಬೇಕು ಅಂತ. ಅದಕ್ಕೆ ಈ ರಿಸ್ಕಿ ಪ್ಲಾನ್.
ಅಂದ್ರೆ ತನ್ನ ಕೆರಿಯರ್, ಲೈಫ್ ಎಲ್ಲವನ್ನೂ ಪಣಕ್ಕಿಟ್ಟು ಇಳಿದಿದ್ದಾನೆ. ಆದ್ರೆ ಈ CTK ಯಾಕೆ ಇಂಥ ಕ್ರೂರ ಕೆಲಸಗಳನ್ನು ಮಾಡಿಸ್ತಿತ್ತು? ಅದರ ಉದ್ದೇಶವಾದ್ರೂ ಏನು?
ಅಲ್ಲಿ ಬರೀ ಕ್ರೂರ್ಯ ಅಷ್ಟೇ ಅಲ್ಲ, ಅದ್ರ ಹಿಂದೆ ಒಂದು ದೊಡ್ಡ ಜಾಲಾನೇ ಇದೆ. ಆಮೇಲ್ ಗೊತ್ತಾಗುತ್ತೆ, ADGP Nageswara Rao ಅಂತ ಇರ್ತಾರೆ. ಅವರ ಪರ್ಮಿಷನ್ ತಗೊಂಡು ಸೀಕ್ರೆಟ್ ಆಗಿ ಅರ್ಜುನ್ನು ಅರುಣಾಚಲ ಪ್ರದೇಶಕ್ಕೆ ಹೋಗ್ತಾನೆ, ನಹರ್ಲಗೂನ್ ಅಂತ ಒಂದು ಜಾಗಕ್ಕೆ. ಅಲ್ಲಿ CTK ಅಡೌಟನ್ನ ಹುಡುಕಿ ಅದನ್ನ ಮುಗ್ಸೋಕೆ ಒಂದು ಟೀಮ್ ಕರ್ಕೊಂಡ್ ಹೋಗ್ತಾನೆ.
ಆ ಟೀಮಲ್ಲಿ ಅವನ್ ಜೊತೆ ಇರೋ ವರ್ಷ ಮತ್ತೆ ಅವನ ಲವರ್ ಮೃದುಲಾ ಕೂಡ ಇರ್ತಾರಲ್ವಾ?
ಹೌದು, ವರ್ಷ ಅವನ ಕೊಲೀಗ್. ಮೃದುಲಾ ಆಕ್ಚುಲಿ ಅವಳು ಒಬ್ಬ ಅಂಡರ್ಕವರ್ ಪೊಲೀಸ್ ಅಂತ ಆಮೇಲ್ ಗೊತ್ತಾಗತ್ತೆ. ಅದು ಅರ್ಜುನ್ಗೆ ಶಾಕ್.
ಹೌದಾ? ಅದು ಕಥೆಗೊಂದು ಟ್ವಿಸ್ಟ್ ಕೊಡುತ್ತೆ.
ಖಂಡಿತ. ಅವರ ಆಪರೇಷನ್ ನಡೆಯೋದು ಒಂದು ಹಳೇ ಬರ್ಮೀಸ್ ಪ್ಯಾಲೇಸ್ನಲ್ಲಿ. ಅಲ್ ನೋಡಿದ್ರೆ ಒತ್ತಿ ಆಳುಗಳ ಮೇಲೆ ಟಾರ್ಚರ್, ಹೊಸಬರನ್ನ ಸೇರ್ಸ್ಕೊಳ್ಳೋಕೆ ಅವರಲ್ಲೇ ಫೈಟ್ ಮಾಡಿಸೋದು, ತುಂಬಾ ಭಯಾನಕ ವಾತಾವರಣ ಅದು.
ಹ್ಮ್ ಹ್ಮ್
ಅರ್ಜುನ್ ಅಲ್ಲಿ ತನ್ನ ಸಾಕು ಹದ್ದು ಇರುತ್ತಲ್ಲ, ಅದರ ಮೂಲಕ ರೇಡಿಯೋ ಸಿಗ್ನಲ್ ಕಳಿಸಿ ಟೀಮ್ಗೆ ದಾರಿ ತೋರಿಸೋದೆಲ್ಲ ತುಂಬಾ ರೋಚಕವಾಗಿದೆ.
ಓಕೆ, ಕೊನೆಗೆ ಆ CTK leader alpha ಅಂತಾನಲ್ಲ, ಅವನನ್ನ ಹಿಡ್ತಾರೆ. ಆಗ ಅಸಲಿ ವಿಷಯ ಗೊತ್ತಾಗುತ್ತೆ ಅಂದ್ರಲ್ಲ, ಅದೇನು?
ಅದೇ ಕಥೆಯಲ್ಲೇ ಅತ್ಯಂತ ಶಾಕಿಂಗ್ ಪಾರ್ಟ್. ಆ ಸಿಟಿಕೆಯ ನಿಜವಾದ ಉದ್ದೇಶ ಬರೀ ಸೀರಿಯಲ್ ಕಿಲ್ಲರ್ಸ್ ಗ್ಯಾಂಗ್ ಅಲ್ಲ ಅದು.
ಹೌದಾ? ಮತ್ತೆ?
ಅವರು ಭಯದಲ್ಲಿರುವಾಗ, ಅಂದ್ರೆ ಕೊಲ್ಲೋ ಸ್ವಲ್ಪ ಹೊತ್ತು ಮುಂಚೆ, ಸಂತ್ರಸ್ತರಿಂದ ಹಾರ್ಮೋನ್ ಗ್ಲ್ಯಾಂಡ್ಸ್, ಗ್ರಂಥಿಗಳನ್ನ ಕಲೆಕ್ಟ್ ಮಾಡ್ತಿದ್ರು.
ಏನು? ಹಾರ್ಮೋನ್ ಗ್ರಂಥಿಗಳನ್ನ? ಎಂಥ ವಿಚಿತ್ರ ಇದು! ಯಾಕೆ? ಅದರಿಂದ ಏನ್ ಮಾಡ್ತಿದ್ರು?
ಆ ಗ್ರಂಥಿಗಳನ್ನ ಸ್ವೀಡನ್ನ ಒಂದು ಫಾರ್ಮಾ ಕಂಪನಿಗೆ ಕಳಿಸ್ತಾ ಇದ್ರು. ಅದನ್ನ ಯೂಸ್ ಮಾಡಿ ಶ್ರೀಮಂತರು ವಯಾಗ್ರಾ ತರಹ ಬಳಸೋಕೆ ಒಂದು ಪವರ್ಫುಲ್ ಡ್ರಗ್ ತಯಾರಿಸ್ತಿದ್ರು. ಅಂದ್ರೆ ಜನರ ಭಯ, ಸಂಕಟದ ಮೇಲೆ ಒಂದು ದೊಡ್ಡ ಬಿಸ್ನೆಸ್ ನಡೀತಿತ್ತು.
ಅಯ್ಯೋ ದೇವ್ರೆ, ನಂಬೋಕಾಗ್ತಿಲ್ಲ. ಇದರ ಹಿಂದೆ ಇದರ ಮಾಸ್ಟರ್ ಮೈಂಡ್ ಯಾರು ಹಾಗಾದ್ರೆ?
ಅದಕ್ಕಿಂತ ದೊಡ್ಡ ಶಾಕ್ ಏನಂದ್ರೆ, ಈ ಇಡೀ ದಂಧೆಯ ಸೂತ್ರಧಾರಿ ಅರ್ಜುನ್ ಜೈಲಲ್ಲಿ ಫ್ರೆಂಡ್ ಅಂತ ನಂಬಿದ್ನಲ್ಲ, ಆ ಸ್ಯಾಮ್ಯುಯಲ್ ಜೋಸೆಫ್.
ಏನು? ಆ ಜೋಸೆಫಾ?
ಹೌದು. ಅವನು ಕೀನ್ ಟು ಕೇರ್, ಶಾರ್ಟ್ ಆಗಿ ಕೆಟಿಸಿ ಅಂತ ಒಂದು ಎನ್ಜಿಒ ನಡೆಸ್ತಿದ್ದ. ಅದರ ಹೆಸರಲ್ಲಿ ಈ ಕಳ್ಳ ಸಾಗಣೆ ಮಾಡ್ತಿದ್ದ.
NGO ಹೆಸರಲ್ಲಿ ಇಂಥ ದಂಧೆನಾ? ಹಾಗಾದ್ರೆ ಅರ್ಜುನ್ ಜೈಲಿಗೆ ಹೋಗಿದ್ದೆ ಅವನನ್ನು ಮುಗ್ಸೋಕೆ ಅಂತನಾ?
ಹೌದು, ಕೊನೆಗೆ ಗೊತ್ತಾಗೋದೇ ಅದು. ಅರ್ಜುನ್ನ ಅಸಲಿ ಟಾರ್ಗೆಟ್ ಜೋಸೆಫ್. ಕೊನೆಗೆ ಅವನನ್ನು ಮುಗಿಸ್ತಾನೆ ಕೂಡ.
ಓ ಗಾಡ್.
ಇನ್ನೊಂದು ಟ್ರಾಜಿಡಿ ಅಂದ್ರೆ, ಆ ಸಿಟಿಕೆ ಅಡುಗುತಾಣದಲ್ಲಿ ಸಾಯೋ ಒಬ್ಬ ಯುವತಿ ಇರ್ತಾಳೆ. ಅವಳು ಎಸಿಪಿ ಧನ್ಯಾ ಮೋಹನ್. ಆಕ್ಚುಲಿ ಅವಳು ಒಬ್ಬ ಅಂಡರ್ಕವರ್ ಆಫೀಸರ್.
ಅಯ್ಯೋ.
ಒಂದು ಮಗುನ ಕಾಪಾಡಕ್ ಹೋಗಿ ತನ್ನ ಪ್ರಾಣ ಕೊಡ್ತಾಳೆ.
ಅಬ್ಬಾ, ಇದು ಬರೀ ಒಂದು ಕ್ರೈಮ್ ಥ್ರಿಲ್ಲರ್ ಅಲ್ಲ. ಇದರಲ್ಲಿ dark web crimes, organ trafficking ಅಲ್ಲ ಹಾರ್ಮೋನ್ ಟ್ರಾಫಿಕಿಂಗ್, ಕಾರ್ಪೊರೇಟ್ ಗ್ರೀಡ್, ಅಧಿಕಾರದ ಮಿಸ್ಯೂಸ್ ಎಲ್ಲವೂ ಇದೆ.
ನಿಜ. ಅರ್ಜುನ್ ಬಳಸಿದ ದಾರಿಗಳು ಸರಿನಾ ತಪ್ಪಾ ಅನ್ನೋ ಚರ್ಚೆ ಇದ್ದೇ ಇರುತ್ತೆ. ಅದು ನೈತಿಕ ಪ್ರಶ್ನೆ. ಆದ್ರೆ ಅವನು ಹೊರಗೆ ತಂದ ಸತ್ಯ ಇದೆಯಲ್ಲ, ಅದು ಇವತ್ತಿನ ಸಮಾಜದ ಒಂದು ಕರಾಳ ಮುಖವನ್ನ ನಿಜಕ್ಕೂ ತೋರಿಸ್ತಾ.
ಹೌದು, ಟೆಕ್ನಾಲಜಿ, ಗ್ಲೋಬಲ್ ಕನೆಕ್ಷನ್ಸ್ ಎಲ್ಲ ಹೇಗೆ ಇಂಥ ಭಯಾನಕ ಕ್ರೈಮ್ಗಳಿಗೆ ವೇದಿಕೆ ಆಗಬಹುದು ಅನ್ನೋದಕ್ಕೆ ಇದು ಒಂಥರ ಕನ್ನಡಿ ಹಿಡಿದ ಹಾಗೆ.
ಖಂಡಿತ.
ಕಥೆ ಎಸಿಪಿ ಧನ್ಯಾಳಿಗೆ ಗೌರವ ಸಲ್ಲಿಸಿ ಮುಗಿಯುತ್ತೆ. ಆದರೆ ಕೊನೆಗೊಂದು ಸೀನ್ ಇದೆಯಲ್ಲ, ತಮಿಳ್ನಾಡಿನಲ್ಲಿ ಎಸಿಪಿ ವೀರಪ್ಪನ್ ಅಂತ ಇನ್ನೊಬ್ಬ ಆಫೀಸರ್ ಇನ್ನೊಂದು ಬಾಡಿ ಕಂಡುಹಿಡಿಯೋದು, ಅದು ಏನನ್ನ ಸೂಚಿಸುತ್ತೆ? ಈ ಕತ್ತಲೆ ಇನ್ನೂ ಮುಗಿದಿಲ್ಲ ಅಂತನಾ? ಹೋಗ್ಬೋದಾ? ಕೆಟ್ಟದ್ದನ್ನ ಸೋಲ್ಸೋಕೆ ಕೆಟ್ಟ ದಾರಿನೇ ಹಿಡಿಬೇಕಾ? ಮತ್ತೆ ಈ ಸಮಾಜ ಸೇವೆ, NGO ಅಂತ ಒಳ್ಳೆ ಮುಖವಾಡ ಹಾಕೊಂಡಿರೋ ಸಂಸ್ಥೆಗಳ ಹಿಂದೆ ಇಂಥ ಪಿತೂರಿಗಳು ಇರೋ ಸಾಧ್ಯತೆ ಇದೆಯಾ?
ಈ ಪ್ರಶ್ನೆಗಳು ಖಂಡಿತ ನಮ್ ಜೊತೆ ಉಳಿಯತ್ತೆ. ಬಹಳ ಗಂಭೀರವಾದ ವಿಚಾರಗಳು ಇವು.